ಹಾಯ್ ಫ್ರೆಂಡ್ಸ್, Priyadarshini vlogಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಹುಚ್ಚೆಳ್ಳು ಚಟ್ನಿ ಪುಡಿ, ಅಂದರೆ ಉತ್ತರ ಕರ್ನಾಟಕದ ಸೈಡೆಲ್ಲ ಗುರೆಳ್ಳು ಚಟ್ನಿ ಪುಡಿ ಅಂತ ಹೇಳ್ಬಿಟ್ಟು ಕರೀತಾರೆ, ಅದನ್ನು ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಒಂದು ತವಾದ ಮೇಲೆ ಗುರೆಳ್ಳನ್ನ ಕ್ಲೀನಾಗಿ ಹಾಕ್ಬಿಟ್ಟು ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಚಟಪಟ ಚಟಪಟ ಸೌಂಡ್ ಬರೋಷ್ಟು ಚೆನ್ನಾಗಿ ಹುರ್ಕೋಬೇಕು. ಅದ್ರ ಜೊತೆ ಕರಿಬೇವು ಹಾಕ್ಕೊಂಬಿಟ್ಟು ಹುರ್ಕೋಬೇಕು. ಇಲ್ಲಿ ನಾನು ಫಸ್ಟಿಗೆ ಕರಿಬೇವು ಹಾಕ್ಕೊಂಬಿಟ್ಟು ಹುರ್ಕೊಂಡು ಆಮೇಲೆ ಹುಚ್ಚೆಳ್ಳನ್ನ ಹಾಕ್ಕೊಂಬಿಟ್ಟು ಹುರ್ಕೋತಾ ಇರೋದು. ಇವಾಗ ಹುರ್ಕೊಂಡು ಆಗಿದೆ, ಕ್ಲೀನಾಗಿ ಹುರ್ಕೊಳ್ಳಿ, ಹಸಿ ಸ್ಮೆಲ್ ಹೋಗೋಷ್ಟು. ಇವಾಗ ನಾನು ಕರಿಬೇವು, ಹುಚ್ಚೆಳ್ಳು ಹಾಗೆ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಬೆಳ್ಳುಳ್ಳಿ ಜೊತೆ ಇಲ್ಲಿ ನಾನು ಅಚ್ಚ ಖಾರದ ಪುಡಿ ಪೌಡ್ರನ್ನೇ ಹಾಕೋತಾ ಇದ್ದೀನಿ. ಕೆಲವರು ಬ್ಯಾ ಡೈರೆಕ್ಟಾಗಿ ಮೆಣಸಿನ್ಕಾಯಿ ಹಾಕೋತಾರೆ, ಬ್ಯಾಡಗಿ ಮೆಣಸಿನ್ಕಾಯಿ. ಈಗ ಸ್ವಲ್ಪ ಖಾರ ಬೇಕು ಅಂದರೆ ಗುಂಟೂರು ಮೆಣಸಿನ್ಕಾಯಿ ಎಲ್ಲ ಹಾಕೋತಾರೆ. ಬಟ್ ಇಲ್ಲಿ ನಾನು ಡೈರೆಕ್ಟಾಗಿ ಅಚ್ಚ ಖಾರದ ಪೌಡ್ರ್ ಹಾಕೋತಾ ಇದ್ದೀನಿ, ಸ್ವಲ್ಪ ಬೇಗ ಆಗಲಿ ಅಂತೇಳ್ಬಿಟ್ಟು. ಓಕೆ, ನಾನು ಇವಾಗ ಇದನ್ನು ಮಿಕ್ಸರ್ ಗ್ರೈಂಡರ್ಗೆ ಹಾಕ್ಕೊಂಬರ್ತೀನಿ. ಇಷ್ಟೇ ಹಾಕೋತಾ ಇರೋದು. ಮತ್ತು ಉಚ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಓಕೆ ನೋಡಿ, ಚಟ್ನಿ ಪುಡಿ ರೆಡಿಯಾಗಿದೆ ಇವಾಗ ಫ್ರೆಂಡ್ಸ್. ಇದು ರೊಟ್ಟಿ ಜೊತೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ನೀವು ಯಾವುದೋ ಪಲ್ಯ ಮಾಡ್ತಾಯಿದ್ದೀರಾ, ಮಸಾಲೆ ಮಾಡೋಷ್ಟು ಟೈಮ್ ಇರಲ್ಲ, ಅವಾಗ ನೀವು ಇದನ್ನು ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಬೇಗ ಆಗುತ್ತೆ, ಟೇಸ್ಟು ಇರುತ್ತೆ ಯಾವುದೇ ಪಲ್ಯ ಮಾಡಿದ್ರು. ಓಕೆ, ನೆಕ್ಸ್ಟ್ ಇವಾಗ ನೀವು ಬೆಲ್ಲ ನೋಡಿ ನೋಡ್ತಾ ಇದ್ದೀರಾ. ಇವಾಗ ನಾನು ಏನು ಮಾಡ್ತಿದ್ದೀನಿ ಅಂದರೆ, ಇವಾಗ ತವಾ ಇತ್ತು, ಕಾಯ್ತಿದೆ ಅಲ್ವಾ, ನಾನು ಇವಾಗ ಎಳ್ಳು ಸೀಸನ್ನು, ಎಳ್ಳು ಅಮಾವಾಸ್ಯೆ ಹತ್ತಿರ ಇರೋದ್ರಿಂದ ಎಳ್ಳು ಉಂಡೆ ಮಾಡೋಣ ಅಂತೇಳ್ಬಿಟ್ಟು ಬೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೋತಾ ಇದ್ದೀನಿ, ಪೌಡ್ರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಎಳ್ಳನ್ನ ಕ್ಲೀನಾಗಿ ಹುರ್ಕೋತಾ ಇದ್ದೀನಿ ಒಂದು ಸೈಡು ನಾನು. ನೋಡಿ, ಎಳ್ಳನ್ನ ಕ್ಲೀನಾಗಿ ಹುರ್ಕೊಂಡಿದ್ದೀನಿ, ಅದು ಸ್ಕಿಪ್ ಆಗಿದೆ, ಏನು ಅಂದ್ಕೋಬೇಡಿ. ಎಳ್ಳನ್ನ ಚೆನ್ನಾಗಿ ಹುರ್ಕೊಳ್ಳಿ, ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಕ್ಲೀನಾಗಿ ಹುರ್ಕೊಂಬಿಟ್ಟು ಅದು ಕೂಡ ಚಟಪಟ ಸೌಂಡ್ ಬರೋ ಟೈಮಲ್ಲಿ ಇಳಿಸ್ಬಿಟ್ಟು ಸ್ವಲ್ಪ ಬೆಚ್ಚಗಿರುವಾಗನೇ ನೋಡಿ, ಏನಂದರೆ ಪಾಕ ಎಲ್ಲ ತೆಗೆಯೋದೇನು ಬೇಡ, ಬೆಚ್ಚಗಿರೋ ಟೈಮಲ್ಲೇ ಮಿಕ್ಸರ್ಗೆ ಹಾಕ್ಕೊಂಬಿಟ್ರಂದರೆ ನಮಗೆ ಉಂಡೆ ಕಟ್ಟೋಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಪಾಕ, ಒಂದೆಳೆ ಪಾಕ ಇದು ಯಾವುದು ಗೋಜಲಿರಲ್ಲ. ಬೆಲ್ಲ ನೋಡಿ, ಇದು ನಮಗೆ ಎಳ್ಳು ಸ್ವಲ್ಪ ಬೆಚ್ಚಗಿರೋದ್ರಿಂದ ಬೆಳ್ ಬೆಲ್ಲ ಹಾಕೋದ್ರಿಂದ ಬೈಂಡಿಂಗ್ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಇವಾಗ ಪಾಕ ತೆಗೆದು ಇದು ಮಾಡಿದ್ರೆ ಕೆಲವೊಂದು ಟೈಮ್ಗೆ ಪಾಕ ಮೇ ಜಾಸ್ತಿ ಗಟ್ಟಿ ಪಾಕ ಬರುತ್ತೆ, ಜಾಸ್ತಿ ತೆಳು ಪಾಕ ಬರುತ್ತೆ, ಆವಾಗ ಕಟ್ಟೋಕ್ಕಾಗಲ್ಲ. ಬಟ್ ನೀವು ಹೊಸ್ದಾಗಿ ಮಾಡ್ತಿರೋರು ಮಾತ್ರ ಖಂಡಿತವಾಗೂ ತುಂಬ ಈಸಿ ಟೆಕ್ನಿಕ್ಕು ಯೂಸ್ ಮಾಡ್ಕೋಬೋದು. ಸ್ವಲ್ಪ ಬೆಚ್ಚಗಿರುವಾಗಲೇ ಮಿಕ್ಸರ್ಗೆ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಕಟ್ಕೊಳ್ಳೋಕೆ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ಈ ರೀತಿ ಬರ್ತಾಯಿದೆ.
ಇವಾಗ ಎಳ್ಳು ಅಮಾವಾಸ್ಯೆ ಹತ್ತಿರ ಇರೋದ್ರಿಂದ ಎಳ್ಳು ಇವಾಗ ಚಳಿಗಾಲದಲ್ಲಿ ತಿನ್ನೋಕ್ಕೆ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ನಾನು ಎಳ್ಳು ಎಳ್ಳು ಉಂಡೆ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅದೇ ಥರ ನಾನು ಕರಿ ಎಳ್ಳು ಉಂಡೆ ಮಾಡಿದ ತಕ್ಷಣವೇ ಮತ್ತು ಬಿಳಿ ಎಳ್ಳು ಕೂಡ ಮಾಡಿದ್ದೀನಿ. ಬಿಳಿ ಎಳ್ಳು ಉಂಡೆನೇ ಮಾಡ್ತಾಯಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ನಾವು ಚಿಕ್ಕ ಚಿಕ್ಕದಾಗಿ ಕಟ್ಕೊಳ್ಳಿ. ಏನಂದರೆ ಎಳ್ಳು ಉಂಡೆ ಡೈಲಿ ಪ್ರತಿ ಡೈಲಿ ಒಂದೊಂದು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಬಟ್ ನಾವು ಸೈಜಲ್ಲಿ ಯಾವ ರೀತಿ ಕಟ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ದೊಡ್ಡದಾಗಿ ಕಟ್ಟಿದರೆ ಜಾಸ್ತಿ ಆಗುತ್ತೆ, ಅದು ಜಾಸ್ತಿನೂ ಒಳ್ಳೆಯದಲ್ಲ, ತುಂಬ ಕಡಿಮೆನೂ ಅಷ್ಟು ಚೆನ್ನಾಗಿರಲ್ಲ. ಬಟ್ ಚಿಕ್ಕ ಚಿಕ್ಕದಾಗಿ ಕಟ್ಟಿದರೆ ಮಕ್ಳಿಗೂ ಬಾಯಿಗೂ ಎಟ್ಕುತ್ತೆ, ಎಲ್ಲರೂ ತಿನ್ಬೋದಲ್ವಾ, ಸೂಪರ್ ಅಲ್ವಾ? ಓಕೆ ಬನ್ನಿ ಫ್ರೆಂಡ್ಸ್, ನೆಕ್ಸ್ಟ್ ನಾನು ಬಿಳಿ ಎಳ್ಳಿನ ಉಂಡೆ ಮಾಡ್ತಾಯಿದ್ದೀನಿ. ಇದನ್ನು ಬಿಳಿ ಎಳ್ಳನ್ನ ಕ್ಲೀನಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಇದು ಕೂಡ ಸೇಮ್ ಆ್ಯಸ್ it is ಕರಿ ಎಳ್ಳು ನಾವು ಯಾವ ಥರ ಹುರ್ಕೊಂಡಿದ್ದೀವೋ, ಯಾವ ಥರ ಬಿಸಿ ಮಾಡ್ಕೊಂಡಿದ್ದೀವೋ ಅದೇ ಥರ ಕ್ಲೀನಾಗಿ ಬಿಸಿ ಮಾಡ್ಕೊಳ್ಳಿ. ಇದು ಕೂಡ ಅದೇನು ಎಳ್ಳುದು ಹಸಿ ಸ್ಮೆಲ್ ಇರುತ್ತೆ ನೋಡಿ, ಅದು ಹಸಿ ಸ್ಮೆಲ್ಲೆಲ್ಲ ಕ್ಲೀನಾಗಿ ಹೋಗ್ಬಿಟ್ಟು ಚಟಪಟ ಚಟಪಟ ಅಂತ ಸೌಂಡ್ ಬರುತ್ತೆ, ಅದು ಸಿಡಿತಾ ಇರುತ್ತೆ. ಆ ಸಿಡಿಯೋ ಟೈಮಲ್ಲಿ ನಾವು ಆಫ್ ಮಾಡಿಕೊಂಡ್ರೆ ಅದು ಆಗಿದೆ ಅಂತ ಅರ್ಥ. ಇಲ್ಲಿ ಇವಾಗ ನೀವು ಮಾಡ್ತೀನಿ, ಹೊಸ್ದಾಗಿ ಮಾಡ್ತೀನಿ ಅಂತ ಅನ್ನೋರು ಖಂಡಿತವಾಗಿ ಸ್ವಲ್ಪ ಬೆಚ್ಚಗಿರುವಾಗಲೇ ನೀವು ಮಿಕ್ಸರ್ ಗ್ರೈಂಡಿಗೆ ಹಾಕ್ಕೊಳ್ಳಿ, ಬೆಲ್ಲ ಸೇರಿಸ್ಕೊಳ್ಳಿ, ಮಾಡ್ಕೋತಾ ಇರಿ. ಎಷ್ಟು ಈಸಿ ಕೆಲಸ ಗೊತ್ತಾ? ಒಂದು ಟೆನ್ ಮಿನಿಟ್ಸ್, ಟೆನ್ ಮಿನಿಟ್ಸು ಜಾಸ್ತಿ ಆಗುತ್ತೆ, ಅದಕ್ಕಿಂತ ಬೇಗ ನಾವು ಉಂಡೆ ಎಲ್ಲ ಕಟ್ಕೋಬೋದು. ಇಲ್ಲಿ ನೋಡಿ ನಾನು ಬೆಲ್ಲ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ ಇದು ಕೂಡ. ಓಕೆ, ಇದನ್ನು ನಾನು ನೋಡಿ ಮಿಕ್ಸರ್ ಗ್ರೈಂಡಿಗೆ ಹಾಕಿದ್ದೀನಿ. ನೋಡಿ ಈ ಥರ ಮೆತ್ತ ಮೆತ್ತಗೆ ಬರುತ್ತೆ. ಈ ನೋಡಿ ಈ ರೀತಿ ಬಂದಾಗ ಉಂಡೆ ಕಟ್ಕೊಳ್ಳೋಕೆ ಈಸಿ ಆಗುತ್ತಲ್ವಾ? ಓಕೆ ನೋಡಿ ಈ ಥರ ಕಟ್ಟಿದ್ದೀನಿ ನಾನು. ಇವಾಗ ಎರಡನ್ನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಬೆಲ್ಲನೂ ಮತ್ತು ಬಿಳಿ ಎಳ್ಳನ್ನ ನಾನೇನು ಹುರ್ಕೊಂಡು ಇಟ್ಕೊಂಡಿದ್ದೆ ಅದು ಕೂಡ ಮಿಕ್ಸರ್ ಗ್ರೈಂಡಿಗೆ ಹಾಕ್ಬಿಟ್ಟು ತೆಗಿತಾ ಇದ್ದೀನಿ ಒಂದು ಪ್ಲೇಟಲ್ಲಿ. ನೋಡಿ ಈ ರೀತಿ ಬಂದಿದೆ. ಈ ರೀತಿ ಬಂದಾಗ ಇವಾಗ ನಾನು ಬೆಲ್ಲ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ ಬೆಲ್ಲನೂ ಮತ್ತು ಈ ಇದನ್ನು. ಓಕೆ ನೋಡಿ ಫ್ರೆಂಡ್ಸ್, ಈ ರೀತಿ ಬರ್ತಾಯಿದೆ ನೋಡಿ, ಎಷ್ಟು ಚೆನ್ನಾಗಿ ಕಟ್ಬೋದು. ಎಳೆ ಪಾಕ ತೆಗೆಯೋದು ಗೋಜಲು ಇಲ್ಲ, ಏನಿಲ್ಲ. ನೋಡಿ ಯಾವ ಥರ ಬಂದಿದೆ, ಟೇಸ್ಟಿ ಆ್ಯಂಡ್ ಸೂಪರ್ ಎಳ್ಳುಂಡೆ. ನೀವು ಮನೇಲಿ ಮಾಡಿ ಯಾವ ರೀತಿ ನಿಮಗೆ ಬಂತು, ಯಾವ ಥರ ಈಸಿ ಆಯಿತು ಅಂತ ಖಂಡಿತ ಕಮೆಂಟ್ ಮಾಡಿಬಿಟ್ಟು ಹೇಳಿ ಫ್ರೆಂಡ್ಸ್. ನನ್ನ ವೀಡಿಯೋಸ್ ನಿಮ್ಗೆ ಲೈಕ್ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.